ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puyas Kitchenಗೆ ಸ್ವಾಗತ. ಇವತ್ತು ತುಂಬ ಸುಲಭವಾಗಿ ಮನೆಯಲ್ಲೇ shrikhand ಮಾಡೋದು ಹೇಗೆ ಅಂತ ನೋಡೋಣ. ಈ shrikhand ರುಚಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಮಾಡೋದು ಕೂಡ ಅಷ್ಟೇ ತುಂಬಾ ಸುಲಭ. ಹಾಗಿದ್ರೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಅರ್ಧ ಲೀಟ್ರಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದನ್ನು ನಾನು ಗಟ್ಟಿ ಹಾಲನ್ನ ಎಪ್ಪಾಕಿ ಮನೆಯಲ್ಲೇ ಮೊಸರು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದೆ ಮೊಸರು. ಈಗ ಈ ತೊಗೊಂಡಿರೋಂಥ ಮೊಸರನ್ನ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಈ ಇದರಲ್ಲಿರುವಂಥ ಎಕ್ಸ್ಟ್ರಾ ನೀರಿನ ಅಂಶನೆಲ್ಲ ತಕ್ಕೊಂಡು ಗಟ್ಟಿಯಾದಂಥ ಹಂಗ್ ಕರ್ಡನ್ನ ಸಿದ್ಧ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಜಾಡಿ ಮೇಲೆ ತುಂಬ ತೆಳುವಾಗಿರುವಂಥ ನಾನು ಕರ್ಚೀಫ್ ತೊಗೊಂಡಿದ್ದೀನಿ, ಕಾಟನ್ ಕರ್ಚೀಫು ಅಥವಾ ತೆಳುವಾಗಿರುವಂಥ ಪಂಚೆ ಬಟ್ಟೆ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿ ನೀರೆಲ್ಲ ಬಂದುಬಿಡುತ್ತೆ. ನೋಡಿ, ಇಲ್ಲಿ ಈ ನೀ ಮೊಸರನ್ನೆಲ್ಲ ಹಾಕ್ಕೊಂಡು ಹೀಗೆ ಎಲ್ಲ ನೀರನ್ನು ತಕ್ಕೋಬೋದು. ಈ ರೀತಿ ಹಾಕ್ಕೊಂಡಾಗ ಮೊದಲಿಗೆ ಸ್ವಲ್ಪ ನೀರಿನಂಶ ಇರೋದೆಲ್ಲ ಬರುತ್ತೆ. ಈಗ ಈ ಕರ್ಚೀಫ್ನ ಈ ರೀತಿ ಮುದ್ರಿ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು ಅಷ್ಟೇ, ತುಂಬ ಒತ್ತಬಾರ್ದು. ಹೀಗೆ ಲೈಟಾಗಿ ಪ್ರೆಸ್ ಮಾಡಿ ನೋಡಿ, ಇಲ್ಲಿ ಈಗಾಗಲೇ ಎಷ್ಟು ನೀರಿನಂಶ ಇದರಿಂದ ಬಂದಿದೆ. ಈಗ ಇದನ್ನು ಈ ಕರ್ಚೀಫ್ದು ಎಡ್ಜಸ್ ಎಲ್ಲ ಈ ರೀತಿ ಕಟ್ಟಿ ನಂತರ ಈ ಜರಡಿನ ಅದೇ ರೀತಿ ಹಾಗೇ ಫ್ರಿಜ್ಜಲ್ಲಿ ಇಡಬೇಕು. ಆಗ ಎಕ್ಸ್ಟ್ರಾ ಇರೋವಂಥ ನೀರು ಕೂಡ ಬಂದ್ಬಿಡುತ್ತೆ, ಹಾಗೆ ಆ ಮೊಸರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಇದನ್ನು ನಾನು ಸುಮಾರು ನೈಟಲ್ಲಿ ಮಾಡಿ ಇಡೀ ರಾತ್ರಿ ನಾನು ಅದೇ ರೀತಿ ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಇದು ಬೆಳಗ್ಗೆ ನೋಡಿ, ಇಲ್ಲಿ ಈ ಮೊಸರಿನಲ್ಲಿರೋಂಥ ನೀರಿನ ಅಂಶ ಎಲ್ಲ ಹೋಗಿ ಈ ಮೊಸರನ್ನ ಗಟ್ಟಿ ಭಾಗ ಮಾತ್ರ ಬಂದಿದೆ. ಹಾಗೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಇದು. ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿದೆ. ಈ ಹಂಕರ್ಡನ್ನ ಈಗ ನಾನು ಒಂದು ಪಾತ್ರೆಗೆ, ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಮುರಿದು ನೋಡೋದಕ್ಕೆ ಎಷ್ಟು ಸಾಫ್ಟಾಗಿ ಬೆಣ್ಣೆ ಥರ ಇದೆ, ಹಾಗೆ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಹಂಕರ್ಡು ಎಷ್ಟು ಚೆನ್ನಾಗಿ ಬರುತ್ತೋ ಆ shrikhand ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಕೊಂಡಿರೋಂಥ ಹಂಕರ್ಡನ್ನ ಒಂದು ಪಕ್ಕಕ್ಕೆ ಇಟ್ಕೊಂಡು ನಾನು ಮೊದಲಿಗೆ ಮಿಕ್ಸಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ಏಲಕ್ಕಿನ ಕೂಡ ಈ ಸಕ್ಕರೆ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಈ ಏಲಕ್ಕಿ ಫ್ಲೇವರ್ ಈಗಲೇ ಬೇಕನ್ನೋದಾದರೆ. ಈಗ ನೋಡಿ, ಈ ಪೌಡ್ರ್ ಮಾಡಿರೋಂಥ ಸಕ್ಕರೆನ ಒಂದು ಬೌಲ್ಗೆ ಬಗ್ಸಿಟ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡು ನಂತರ ಅದಕ್ಕೆ ಒಂದು ಏಳೆಂಟು ಎಸಳಷ್ಟು ಕೇಸರಿನ ಈ ಹಾಲಲ್ಲಿ ನೆನೆಸಿಡ್ತಾ ಇದ್ದೀನಿ. ಈ ಹಾಲಲ್ಲಿ ಬೆಚ್ಚಗಿರೋಂಥ ಹಾಲಲ್ಲಿ ಈ ಕೇಸರಿನ ನೆನೆಸಿಟ್ರೆ ಅದು ಚೆನ್ನಾಗಿ ಕಲರ್ ಬಿಡುತ್ತೆ. ಅದಕ್ಕೋಸ್ಕರ ಅದು ಕಲರೆಲ್ಲ ಬಿಟ್ಟು ರೆಡಿ ಆಗಲಿ. ಅಷ್ಟೊತ್ತಿಗೆ ನೋಡಿ, ಮಾ ಹಾಕ್ಕೊಂಡಿರೋಂಥ ಹಂಕರ್ಡನ್ನ ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಬೀಟ್ ಮಾಡಿಕೊಂಡ್ರೆ ಆ ಮೊಸರಿನ ಅಂಶ ಎಲ್ಲ ಚೆನ್ನಾಗಿ ಒಡೆದು ತುಂಬ ಸಾಫ್ಟಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು.
ಹೀಗೆ ಚೆನ್ನಾಗಿ ಬೀಟ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಪುಡಿ ಮಾಡಿ ಇಟ್ಕೊಂಡಿರೋಂಥ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನ ಕೂಡ ಚೆನ್ನಾಗಿ ಕರ್ಡ್ಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಬೀಟ್ ಮಾಡಿದ್ರೆ ಅದು ಸ್ಮೂತ್ ಪೇಸ್ಟ್ ಆಗುತ್ತೆ. ಕನ್ಸಿಸ್ಟೆನ್ಸಿ ನೋಡಿದ್ರೆ ಗೊತ್ತಾಗುತ್ತೆ, ಆ ರೀತಿ ಸ್ಮೂತ್ ಪೇಸ್ಟ್ ಆಗುತ್ತೆ. ನೋಡಿ, ಇಲ್ಲಿ ಬೀಟ್ ಮಾಡ್ತಿದ್ರೆ ಅದು ಎಷ್ಟು ಟೆಕ್ಸ್ಚರ್ ಎಷ್ಟು ಸಾಫ್ಟಾಗಿ ಎಷ್ಟು ಸಿಲ್ಕಿ ಆಗಿದೆ. ಈಗ ಈ ನೆನೆಸಿಟ್ಕೊಂಡಿರೋಂಥ ಕೇಸರಿ ಹಾಲನ್ನ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ತುಂಬ ಹಾಲಿದ್ದರೆ ಅದು ಚ ಗಟ್ಟಿ ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಲು ಹಾಕ್ಕೊಂಡು ಈ ಕೇಸರಿ ದಳನ ನೆನೆಸ್ಕೋಬೇಕು. ನೋಡಿ, ಕೇಸರಿನೆಲ್ಲ ಹಾಕ್ಕೊಂಡು ಅದನ್ನ ಕೂಡ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನೋಡ್ತಾ ಇದ್ದರೆ ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಸಕ್ಕರೆ ಪುಡಿ ಹಾಗೆ ಈ ಕೇಸರಿ ಎಲ್ಲ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗಬೇಕು, ಆ ರೀತಿ ಬೀಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡಿ ಹಾಗೆ ಮಿಕ್ಸ್ ಮಾಡಿದ್ದಾಗಿದೆ. ಇದ್ರ ಟೆಕ್ಸ್ಚರ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಸಿಲ್ಕಿಯಾಗಿ ಹಾಗೆ ಎಷ್ಟು ಶೈನಿಂಗ್ ಆಗಿ ಬರ್ತಾ ಇದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದನ್ನು ನಾವು ಸರ್ವ್ ಮಾಡೋಂಥ ಬೌಲ್ಗೆ ಇದನ್ನು ಹಾಕ್ಕೋಬೇಕು. ಯಾವ ಲೆವೆಲ್ಗೆ ಬೇಕೋ ಆ ಲೆವೆಲ್ಗೆ ಹಾಕ್ಕೊಂಡು ಇದನ್ನು ಮತ್ತು ಒಂದು ಡ್ರೈ ಸ್ಪೂನಿಂದ ಇದನ್ನು ಲೆವೆಲ್ ಮಾಡಬೇಕು. ಇದಾಗಲೇ ಈಗ ಅದು shrikhand ಆಗಿದೆ ಅಲ್ವಾ, ಆ ಸ್ಪೂನಲ್ಲಿ ಲೆವೆಲ್ ಮಾಡೋದಕ್ಕಾಗೋದಿಲ್ಲ. ಒಂದು ಪ್ಲೇನ್ ಸ್ಪೂನ್ದು ಬೇಸಿಂದ ಈ ರೀತಿ ಹಿಂಗೆ ಲೆವೆಲ್ ಮಾಡಿದ್ರೆ ಅದು ಕ್ಲೀನಾಗಿ ಲೆವೆಲ್ ಆಗುತ್ತೆ. ಇದೇ ರೀತಿ ನಮಗೆ ಎಷ್ಟು ಕಪ್ಸ್ಗೆ ಬೇಕೋ ಅಷ್ಟು ಕಪ್ಸ್ಗೆ ಈ ರೀತಿ ಎಲ್ಲನೂ ಹಾಕ್ಕೊಂಡು ಇದನ್ನ ರೆಫ್ರಿಜ್ರೇಟ್ ಮಾಡಬೇಕು. ಒಂದು ಟೂ ಅವರ್ಸ್ ಇದನ್ನ ರೆಫ್ರಿಜ್ರೇಟ್ ಮಾಡಿದ್ರೆ ರುಚಿಕರವಾದಂಥ shrikhand ಸಿದ್ಧ ಆಗುತ್ತೆ. ನೋಡಿದ್ರಿ ಅಲ್ವಾ, ಮನೇಲಿ ಮಾಡುವಂಥ shrikhand ಎಷ್ಟು ಸುಲಭವಾಗಿ ಮಾಡ್ಬೋದಲ್ವ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಖಂಡಿತ ಟ್ರೈ ಮಾಡಿ, ಹೇಗೆ ಬಂತು ಅಂತ ನಮಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ Puyas Kitchen like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.